ಎಷ್ಟು ವರ್ಷಕ್ಕೆ ನನಗೆ ಮಕ್ಕಳಾಗುತ್ತೆ, ಮಗು ಆಗುತ್ತೋ ಇಲ್ವೋ, ಇಷ್ಟೆಲ್ಲ ಟ್ರೀಟ್ಮೆಂಟ್ಸ್ ತಗೊಂಡಿದ್ದೀನಿ, IVF treatment ಆಯಿತು, IUI ಆಯಿತು, ಲ್ಯಾಪ್ರೋಸ್ಕೋಪಿನೂ ಆಗೋಯಿತು, ಎಲ್ಲ ಥರದ ಮೆಡಿಸನ್ ತಗೊಂಡಾಯಿತು, ಇಂಜೆಕ್ಷನ್ಸ್ ದೇಹಕ್ಕೆ ಕೊಟ್ಟಾಯಿತು, ಬಾಡಿನ ಡ್ಯಾಮೇಜ್ ಮಾಡಿಕೊಂಡು ಆಯಿತು, ಇನ್ನೇನು ನನಗೆ ಮಗು ಆಗುತ್ತೆ, ಮಗು ಆಗುತ್ತಾ ಅನ್ನುವಂತಹ ಬೇಸರದಲ್ಲಿ ನೀವಿದ್ದೀರಾ. ಅದು ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು. ಇದಕ್ಕೆಲ್ಲ ಕಾರಣ ಏನು ಅಂತ ಯಾವಾಗಾದ್ರೂ ಒಂದ್ಸರಿ ಯೋಚನೆ ಮಾಡಿದ್ದೀರಾ? ನಮಸ್ಕಾರ, ನಾನು Pooja Ganesh, a clinical dietitian, weight loss expert and also a fertility coach and also the founder of Fit Karnataka Mission. ಈ ಒಂದು ಮಿಷನ್ ಅಡಿಯಲ್ಲಿ ನಾನು 100ಕ್ಕೂ ಹೆಚ್ಚಿನ ಜನರನ್ನ ನೈಸರ್ಗಿಕವಾಗಿ ಗರ್ಭಧರಿಸೋದಕ್ಕೆ ಸಹಾಯ ಮಾಡಿದ್ದೇನೆ. 10 ವರ್ಷ, 12 ವರ್ಷ, 8 ವರ್ಷ, 16 ವರ್ಷ ಸತತವಾಗಿ ಪ್ರಯತ್ನ ಪಟ್ಟರು ಮಕ್ಕಳಾಗದೇ ಇದ್ದಾಗ, IVF IUI fail ಆದಾಗ, ಬೊಜ್ಜಿನಿಂದ ಸಮಸ್ಯೆ ಇದ್ದಾಗ ಎಲ್ಲರೂ ಕೂಡ ನನ್ನ ಪ್ರೋಗ್ರಾಮಲ್ಲಿ ಸಕ್ಸಸ್ ರೇಟನ್ನು ಹೊಂದಿ ನೈಸರ್ಗಿಕವಾಗಿ ಗರ್ಭಧರಿಸೋದಷ್ಟೇ ಅಲ್ಲದೆ ಆರೋಗ್ಯಕರ ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ನೀವು ಕೂಡ ಇದೇ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂದ್ರೆ this is the right program for you. ಯಾಕಂದ್ರೆ ಈ ಪ್ರೋಗ್ರಾಮಲ್ಲಿ ನಾವು ನೇರವಾಗಿ ಪ್ರೆಗ್ನೆನ್ಸಿ ಮೇಲೆ ಫೋಕಸ್ ಮಾಡಲ್ದೇನೆ ನಿಮ್ಮ ಆರೋಗ್ಯದ ಮೇಲೆ ಫೋಕಸ್ ಮಾಡಿ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಯನ್ನ ತಗೊಂಡು ಬರ್ತೀವಿ. ನಿಮ್ಮ ಆರೋಗ್ಯ ಸುಧಾರಣೆ ಆಯಿತು ಅಂದ್ರೆ ನೈಸರ್ಗಿಕವಾಗಿ ಗರ್ಭಧರಿಸೋದನ್ನ ಯಾರಿಂದನೂ ತಡೆಯೋದಕ್ಕಾಗೋದಿಲ್ಲ.
Do join my upcoming pre-pregnancy program.